ಸ್ನೇಹಿತರೆ, ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರ. ಶ್ರೀಕೃಷ್ಣಾಶ್ರಯ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಸುಮಾರು 2000 ವರ್ಷಗಳಿಗೂ ಹೆಚ್ಚಿನ ಭವ್ಯ ಸಾಂಸ್ಕೃತಿಕ ಪರಂಪರೆಯನ್ನುಳ್ಳ ಕರ್ನಾಟಕ ಭಾರತ ಇತಿಹಾಸದಲ್ಲಿ ಹಾಸುಹೊಕ್ಕಾಗಿ ತನ್ನದೇ ಆದ ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. 1956ರ ನವೆಂಬರ್ 1ನೇ ತಾರೀಕು ಇದರ ಇತಿಹಾಸದಲ್ಲೇ ಮಹತ್ವಪೂರ್ಣವಾದ ದಿನ. ವಿವಿಧ ಪ್ರದೇಶಗಳಲ್ಲಿ ಹರಿದು ಹಂಚಿ ಹೋಗಿದ್ದ ನೆಲ, ಚದುರಿದ್ದ ಜನ ತನ್ನದೇ ಆದ ಭೌಗೋಳಿಕ ಮೇರೆಗಳನ್ನು ಪಡೆದು ಅಂದು ಒಂದುಗೂಡಿತ್ತು. ಇದರ ಹಿಂದೆ ಹಲವು ಮಂದಿ ತ್ಯಾಗ ಜೀವಿಗಳ ಅವಿರತ ಶ್ರಮವಿದೆ. ಅವರ ತ್ಯಾಗದ ಫಲವೇ ಇಂದು ನಮ್ಮ ಕರ್ನಾಟಕ ಮಹತ್ತರ ಸ್ಥಾನ ಗಳಿಸಿದೆ. ಅಂತಹ ತ್ಯಾಗ ಜೀವಿಗಳಲ್ಲಿ ಮುಖ್ಯರಾದವರು ಆಲೂರ ವೆಂಕಟರಾಯರು. ಇವರ ಬಗ್ಗೆ ಪ್ರತಿಯೊಬ್ಬ ಕನ್ನಡಿಗನೂ ತಿಳಿಯಬೇಕಾದದ್ದು ಅತ್ಯಂತ ಅವಶ್ಯಕ. ಇಂತಹ ಮೇರು ವ್ಯಕ್ತಿಯ ಪರಿಚಯವನ್ನು ಈ ಸಂಚಿಕೆಯಲ್ಲಿ ನಿಮಗೆಲ್ಲ ತಿಳಿಸಲು ಹೊರಟಿದ್ದೇನೆ. ಗೆಳೆಯರೇ, ಕರ್ನಾಟಕದ ಅಸ್ತಿತ್ವಕ್ಕಾಗಿ ಹಗಲಿರುಳು ಅವಿಶ್ರಾಂತ ಶ್ರಮಿಸಿ ಇಡೀ ಆಯುಷ್ಯವನ್ನೇ ಕರ್ನಾಟಕದ ಸಿದ್ಧಿಗಾಗಿ ಸವೆಸಿ ಅಮರರಾದ ತಪಸ್ವಿಗಳಾದ ಆಲೂರ ವೆಂಕಟರಾಯರ ಜೀವನದ ಉಸಿರು ಹಾಗೂ ದಿವ್ಯ ಮಂತ್ರ ಜಯ ಕರ್ನಾಟಕವಾಗಿತ್ತು. ಇವರ ಜನನ 1880ರ ಜುಲೈ 12ರಂದು ಇಂದಿನ ಬಿಜಾಪುರದಲ್ಲಾಯಿತು. ಇವರ ತಾಯಿ ಭಗೀರಥಿಬಾಯಿ ಮತ್ತು ತಂದೆ ಭೀಮಾರಾವ್. ಧಾರವಾಡದ ರೋಣ ತಾಲೂಕಿನ ಆಲೂರ ಇವರ ಪೂರ್ವಜರಿಗೆ ಜಹಾಗೀರಾಗಿ ದೊರೆತ ಊರು. ಅಂದಿನಿಂದ ಇವರದು ಆಲೂರ ಮನೆತನವಾಯಿತು. ಧಾರವಾಡ ಮೊದಲಾದ ಕಡೆ ಶಿಕ್ಷಣ ಪಡೆದ ವೆಂಕಟರಾಯರು ಕಾಲೇಜು ಶಿಕ್ಷಣಕ್ಕಾಗಿ ಪುಣೆಗೆ ಹೋದಾಗ ಬಾಲಗಂಗಾಧರನಾಥ ತಿಲಕರ ಸಂಪರ್ಕವುಂಟಾಯಿತು. ಇವರ ಪ್ರಭಾವದಿಂದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದರು. ಹಾಗೂ ಪುಣೆಯಲ್ಲಿ BA LLB ಪದವಿಯನ್ನು ಪಡೆದ ವೆಂಕಟರಾಯರಿಗೆ ಭಾಷಾಭಿಮಾನ ಮೂಡಿದ್ದು ಪುಣೆಯ ಮರಾಠಿಗರ ಸಹವಾಸದಿಂದ. ಮೊದಲಿಗೆ ಕನ್ನಡದ ಕಂಪನ್ನು ಹರಡುವ ಉದ್ದೇಶದಿಂದ ಪುಣೆಯ ಕಾಲೇಜು ಗ್ರಂಥಾಲಯಕ್ಕೆ ಪ್ರಥಮ ಬಾರಿಗೆ ಕನ್ನಡ ಗ್ರಂಥಗಳು ಸೇರ್ಪಡೆಯಾಗುವಂತೆ ಮಾಡಿದ ಇವರು ಅನ್ಯ ಭಾಷೆಯರ ವಕ್ರದೃಷ್ಟಿಯಿಂದಾಗಿ ಕನ್ನಡಿಗ ನಾನು ಎಂದು ಹೇಳಿಕೊಳ್ಳುವ ಸಾಹಸವನ್ನು ಮಾಡಲು ಹಿಂಜರಿಯುತ್ತಿದ್ದ ಕನ್ನಡಿಗರಲ್ಲಿ ಕೆಚ್ಚನ್ನು ಸ್ವಾಭಿಮಾನವನ್ನು ಮೂಡಿಸುವ ದೃಢ ನಿರ್ಧಾರ ಮಾಡಿ ವಿದ್ಯಾರ್ಥಿಯಾಗಿದ್ದಾಗಲೇ ಕನ್ನಡದ ಅಭಿಮಾನ ಮೂಡಿಸಿಕೊಂಡು ನಾಟಕ, ಉತ್ಸವ ಮೊದಲಾದ ಕಾರ್ಯಕ್ರಮಗಳಲ್ಲಿ ಹಾಡುಗಳನ್ನು ಹಾಡಲು ಗೆಳೆಯ ಲಕ್ಷ್ಮಣ ಶಟಾಕಾನಂದ ರಚಿಸಿದ ಗಜಾನನ ಸ್ತವನ ಎಂಬ ಗೀತೆಗಳನ್ನು ತಾವೇ ಮುದ್ರಿಸಿ ಪ್ರಕಟಿಸಿದರು.
ಮುಂದೆ 1905ರಲ್ಲಿ ಧಾರವಾಡದಲ್ಲಿ ವಕೀಲಿ ವೃತ್ತಿಯನ್ನಾರಂಭಿಸಿದ ವೆಂಕಟರಾಯರು ಲಕ್ಕುಂಡಿ, ಬಾದಾಮಿ, ಐಹೊಳೆ, ಹಳೇಬೀಡು, ಬೇಲೂರು, ಹಂಪೆ, ಆನೆಗುಂದಿ ಮೊದಲಾದ ಪ್ರದೇಶಗಳಲ್ಲಿ ಸಂಚರಿಸಿ ಅಖಂಡ ಕರ್ನಾಟಕದ ಭವ್ಯ ಕಲ್ಪನೆಯನ್ನು ತಮ್ಮಲ್ಲಿ ಆವಿರ್ಭವಿಸಿಕೊಂಡು ಅನಂತರ ಗತಕಾಲದ ಕನ್ನಡಿಗರ ಭವ್ಯ ಸಾಂಸ್ಕೃತಿಕ ಪರಂಪರೆಯನ್ನು ಪರಿಚಯಿಸಿಕೊಟ್ಟು ಕನ್ನಡಿಗರಲ್ಲಿ ಆತ್ಮಶಕ್ತಿ ಮತ್ತು ಸ್ವಾಭಿಮಾನವನ್ನು ಬಡಿದೆಬ್ಬಿಸುವ ಕಾರ್ಯದಲ್ಲಿ ತೊಡಗಿದರು. ಈ ನಿಟ್ಟಿನಲ್ಲಿ ಅವರು ಪ್ರಕಟಿಸಿದ ಲೇಖನಗಳು, ಗ್ರಂಥಗಳು ಹಲವು. ಅವುಗಳಲ್ಲಿ ಮುಖ್ಯವಾದವು ಕರ್ನಾಟಕ ಗತವೈಭವ, ಕರ್ನಾಟಕ ವೀರರತ್ನಗಳು, ಕರ್ನಾಟಕತ್ವದ ವಿಕಾಸ, ಕರ್ನಾಟಕ ತತ್ವದ ಸೂತ್ರಗಳು, ಮಯೂರವರ್ಮ, ಪುಲಿಕೇಶಿ, ಕುಮಾರರಾಮ, ಗೀತಾ ಪ್ರಕಾಶ, ಗೀತಾ ಪರಿಮಳ, ಮಧ್ವ ಸಿದ್ಧಾಂತ, ಹೀಗೆ ಹೇಳುತ್ತಲೇ ಹೋದರೆ ಸಾಗುತ್ತಲೇ ಇರುತ್ತವೆ ಸ್ನೇಹಿತರೆ. ಎಲ್ಲಕ್ಕಿಂತ ಹೆಚ್ಚಾಗಿ ತಮ್ಮ ದುರ್ಬರ ಆರ್ಥಿಕ ಪರಿಸ್ಥಿತಿಯಲ್ಲೂ ಅವರು ಕನ್ನಡ ಗ್ರಂಥಗಳ ಪ್ರಕಟಣೆಯನ್ನು ನಡೆಸಿಕೊಂಡು ಬರುತ್ತಿದ್ದುದು ಕನ್ನಡ ಸಾರಸ್ವತ ಲೋಕದಲ್ಲೇ ಅವಿಸ್ಮರಣೀಯ ಸಂಗತಿಯಾಗಿದೆ. ಕನ್ನಡದ ಏಳಿಗೆಗಾಗಿ ಧಾರವಾಡದಲ್ಲಿ ಸ್ಥಾಪಿತವಾಗಿದ್ದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಾರ್ಯಚಟುವಟಿಕೆಗಳು ಸ್ಥಗಿತಗೊಂಡಿದ್ದವು. ಇಂತಹ ಸಂದರ್ಭದಲ್ಲಿ ನಿಸ್ವಾರ್ಥ ಸೇವೆಯ ಕಾರ್ಯಕರ್ತರ ಕೊರತೆಯಿಂದಾಗಿ ಅದು ಮುಚ್ಚಿ ಹೋಗುವುದರಲ್ಲಿತ್ತು. ಅದರ ಉಸ್ತುವಾರಿ ವಹಿಸಿಕೊಂಡು ಪ್ರತಿದಿನ ಸಂಘದ ಕಚೇರಿಯ ಕಸಗುಡಿಸುವುದರಿಂದ ಹಿಡಿದು ಕನ್ನಡ ಪುಸ್ತಕಗಳ ಸಂಗ್ರಹ, ಸಂಘದ ಮುಖಪತ್ರವಾದ ವಾಗ್ಭೂಷಣದ ಪ್ರಕಟಣೆಯ ಹೊಣೆ ನಿರ್ವಹಿಸಿ ಅದಕ್ಕೆ ಜೀವ ತುಂಬಿದರು. 1907ರಲ್ಲಿ ಕರ್ನಾಟಕ ಗ್ರಂಥಕರ್ತರ ಪ್ರಥಮ ಸಮ್ಮೇಳನವನ್ನು ವ್ಯವಸ್ಥೆಗೊಳಿಸಿ ಏಕತೆಯ ಅರಿವನ್ನು ಎಲ್ಲರಲ್ಲೂ ಮೂಡಿಸಿದರು. ಕರ್ನಾಟಕ ಏಕೀಕರಣದ ಸಂಕಲ್ಪದ ಜೊತೆಗೆ ದೇಶದ ಸ್ವಾತಂತ್ರ್ಯ ಆಂದೋಲನದಲ್ಲೂ ಅವರ ಪಾತ್ರ ಅವಿಸ್ಮರಣೀಯ. ಸಾಂಸಾರಿಕ ಹೊರೆ ಹೊತ್ತ ಇವರು ಜೀವನೋಪಾಯಕ್ಕಿದ್ದ ವಕೀಲ ವೃತ್ತಿಯನ್ನು ತ್ಯಜಿಸಿ ಆಂದೋಲನದಲ್ಲಿ ಧುಮುಕಿದ್ದರು. ಗದಗಿನಲ್ಲಿ ಇವರು ಏರ್ಪಡಿಸಿದ್ದ ತಿಲಕರ ಭಾಷಣ ಕನ್ನಡಿಗರಲ್ಲಿ ರಾಷ್ಟ್ರೀಯತೆಯನ್ನು ಮೂಡಿಸಲು ಅನುವಾಯಿತು. ತರುಣರಲ್ಲಿ ಸ್ವದೇಶ ಅಭಿಮಾನ ಮೂಡಿಸುವಲ್ಲಿ ಇವರು ಧಾರವಾಡದಲ್ಲಿ ಸ್ಥಾಪಿಸಿದ ರಾಷ್ಟ್ರೀಯ ಶಾಲೆ ಕೂಡ ಪ್ರಮುಖವಾಗಿತ್ತು. ಧಾರವಾಡದ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ ವೆಂಕಟರಾಯರು 1920ರಲ್ಲಿ ತಿಲಕರು ತೀರಿಕೊಂಡ ಮೇಲೆ ರಾಜಕೀಯ ಜೀವನದಿಂದ ಹೊರಬಂದರು. ಮುಂದೆ ಕನ್ನಡ ನಾಡು ವೆಂಕಟರಾಯರ ಉಸಿರಾಗತೊಡಗಿತು. ಇವರು ಸಂಪಾದಿಸುತ್ತಿದ್ದ ಕರ್ನಾಟಕ ವೃತ್ತ, ಜಯ ಕರ್ನಾಟಕ, ಪ್ರಾಚೀನ ಕರ್ನಾಟಕ ಪತ್ರಿಕೆಗಳು ಕರ್ನಾಟಕತ್ವದ ಪ್ರಚಾರದಲ್ಲಿ ಶ್ರೇಷ್ಠ ಕಾರ್ಯವನ್ನು ನಿರ್ವಹಿಸಿದವು. ಕರ್ನಾಟಕ ಗತವೈಭವವನ್ನು ಅಮೂಲಾಗ್ರವಾಗಿ ಶೋಧಿಸಬೇಕೆಂಬುದು ಇವರ ಮನೋಗತವಾಗಿತ್ತು. ಒಮ್ಮೆ ಪುಣೆಯ ಡೆಕ್ಕನ್ ಕಾಲೇಜಿನಲ್ಲಿ ತಮ್ಮ ಭಾಷಣ ನಂತರ ಅಲ್ಲಿನ ಕನ್ನಡಿಗರು ಸಂಗ್ರಹಿಸಿ ನೀಡಿದ್ದ 100 ರೂಪಾಯಿಗಳಿಂದ ವೆಂಕಟರಾಯರು Karnataka itihasa ಸಂಶೋಧನಾ ಮಂಡಲವನ್ನು ಧಾರವಾಡದಲ್ಲಿ 1914ರಲ್ಲಿ ಸ್ಥಾಪಿಸಿದರು. ಊರೂರು ತಿರುಗಿ ಅದರ ಪ್ರಗತಿಗಾಗಿ ನಿಧಿ ಸಂಗ್ರಹಿಸಿದರು.
ಕರ್ನಾಟಕದ ಭವ್ಯ ಪರಂಪರೆಯನ್ನು ಪರಿಚಯಿಸುವ ಕಾರ್ಯದಲ್ಲಿ ಇವರ ಸಂಘ ಸಂಸ್ಥೆಗಳು ವಹಿಸಿದ ಪಾತ್ರ ಮರೆಯಲಾಗದ ಸಂಗತಿಯಾಗಿದೆ ಸ್ನೇಹಿತರೆ. ಒಟ್ಟಿನಲ್ಲಿ ಆಲೂರು ವೆಂಕಟರಾಯರ ಇಡೀ ಜೀವನವೇ ಕನ್ನಡ ನಾಡು ನುಡಿಗಾಗಿ ಅರ್ಪಣೆಯಾಗಿತ್ತು. 1956ರಲ್ಲಿ ಅಸ್ತಿತ್ವಕ್ಕೆ ಬಂದ ಏಕೀಕೃತ ಕರ್ನಾಟಕ ಅವರ ಕನಸನ್ನು ನನಸಾಗಿಸಿದರೂ ಅದರ ಹೆಸರು ಮೈಸೂರೆಂದೇ ಉಳಿದಿದ್ದು ಅವರ ಅಸಮಾಧಾನಕ್ಕೆ ಕಾರಣವಾಯಿತು. ರಾಜ್ಯೋತ್ಸವಕ್ಕೆ ಆಕಾಶವಾಣಿಯಲ್ಲಿ ಸಂದೇಶ ನೀಡುವಾಗ ಕರ್ನಾಟಕ ಎಂಬ ಶಬ್ದವನ್ನೇ ಅವರು ಪ್ರಯೋಗಿಸಿದರು. ಆದರೆ ಅದು ಪೂರ್ಣ ಈಡೇರಿದ್ದು 1973ರಲ್ಲಿ ಕರ್ನಾಟಕ ಎಂದು ಪುನರ್ನಾಮಕರಣಗೊಂಡಾಗ. 1964ರಲ್ಲೇ ಗತಿಸಿದ ಆಲೂರರ ಆತ್ಮಕ್ಕೆ ಅಂದು ಶಾಂತಿ ಲಭಿಸಿತ್ತು. ಆಲೂರು ವೆಂಕಟರಾಯರ ಪರಿಶ್ರಮ, ನಿಸ್ವಾರ್ಥ ಸೇವೆ, ಕನ್ನಡ ಅಭಿಮಾನ ಎಲ್ಲಕ್ಕೂ ಮಿಗಿಲಾಗಿ ಅವರ ತ್ಯಾಗದಿಂದಾಗಿ ಕನ್ನಡಿಗರು ತಲೆ ಎತ್ತಿ ನಿಲ್ಲುವಂತಾಯಿತು. ಅಲ್ಲದೆ ಕನ್ನಡ ನಾಡು ತನ್ನದೇ ಆದ ಅಸ್ತಿತ್ವವನ್ನು ಪಡೆದು ಸ್ವಾಭಿಮಾನವನ್ನು ಬೆಳೆಸಿಕೊಳ್ಳುವಂತಾಯಿತು. ಕನ್ನಡ ಭಾಷೆ, ಕಲೆ, ಸಾಹಿತ್ಯ ಶ್ರೀಮಂತಗೊಳ್ಳುವ ಅವಕಾಶ ಕಲ್ಪಿತವಾಯಿತು. ಇದೆಲ್ಲ ಆಲೂರು ವೆಂಕಟರಾಯರ ಅವಿಶ್ರಾಂತ ಶ್ರಮದ ಫಲ. ಇವರ ಅಪಾರ ಸೇವೆಯನ್ನು ಗುರುತಿಸಿದ ಕನ್ನಡ ಜನತೆ ಕನ್ನಡ ಕುಲ ಪುರೋಹಿತ ಎಂಬ ಬಿರುದನ್ನು ನೀಡಿ ಇವರಿಗೆ ಗೌರವಿಸಿತು. ಇಂತಹ ಮೇರು ವ್ಯಕ್ತಿಯನ್ನು ಸ್ಮರಣೆಯಲ್ಲಿಟ್ಟುಕೊಂಡು ಮುಂದಿನ ಪೀಳಿಗೆಗೆ ಪರಿಚಯಿಸುವುದು ಪ್ರತಿಯೊಬ್ಬ ಕನ್ನಡಿಗನ ಆದ್ಯ ಕರ್ತವ್ಯವಾಗಿದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಭೇಟಿಯಾಗೋಣ.